ಎಲ್ಲಿಗೆ ಮುಂದುವರಿಯುತ್ತಾ ಇದ್ದೀಯ? ನಿನ್ನನ್ನು ತಡೆ ನಿಲ್ಲಿಸ್ತಾ ಇದ್ದೇನೆ. ಯಾಕೆ? ಮಹಾರಾಜರಿಂದ ಅಪ್ಪಣೆ ಆಗಿದೆ, ನಿನಗೆ ಬೇಕು ಬೇಕಾದ ಉಡುಗೊರೆಯನ್ನು ಕೊಡಲಿಕ್ಕೆ. ಉಡುಗೊರೆ ಕೊಡಲು ಬಂದವನು ನಾನು. ಆ ಬಿಡ್ತೇನ, ಕೊಡ್ತೇನೆ ಬಾ ಉಡುಗೊರೆ. ಆ ನಿನ್ನ ಕೈಯಲ್ಲಿ ತೋರಿಸು ಇಬ್ಬರ ಕೈಯನ್ನ.
ವೀರನ ಕೈಯ ಕತ್ತರಿಸಿ, ಎಡಗಾಲ ಕತ್ತರಿಸಿ ಕಟುಕನು ನೋವಿನಲ್ಲಿ ನರಳಿ. ಆ ನೋವಿನಲ್ಲಿ ನರಳಿ. ನಿತ್ಯ ಪದ್ಧತಿಯೊಳು ಕೋಲಗವ ತಾನಿತ್ತು ಅಭಿಲಾಷೆಯ ಕಾಣರು.
ಆವತ್ತು ಯುದ್ಧಕ್ಕಾಗಿ ಬಂದವ ವೈರರಸ ಹೋಗುವಾಗ ಪ್ರತಿಜ್ಞೆ ಮಾಡಿದ್ದಾನೆ, ಒಂದಲ್ಲ ಒಂದು ದಿನ ನಿನ್ನನ್ನ ಸೋಲಿಸಿಯೇ ಸಿದ್ಧ ಎನ್ನುವುದಾಗಿ. ಯಾವಾಗ ಅವನು ಯುದ್ಧಕ್ಕೆ ಬರ್ಬೋದು ಎನ್ನುವುದಾಗಿ ನಾನು ನಿರೀಕ್ಷೆಯಲ್ಲಿದ್ದೆ. ಆದ್ರೆ ಇದುವರೆಗೆ ಅವ ಬಂದದ್ದಿಲ್ಲ. ಯಾಕೆ ಅಂತ ಆಲೋಚನೆ ಮಾಡಿದಾಗ ನೇರ ಯುದ್ಧ ಮಾಡುವುದನ್ನು ಅವ ಬಿಟ್ಟಿದ್ದಾನೆ, ವಾಮ ಮಾರ್ಗವನ್ನು ಬಳಸಿದ್ದಾನೆ. ಯಾಕೆ? ಶಕ್ತಿಶಾಲಿಯಲ್ಲಿ ವಜೀರನನ್ನ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿದಂತ ಅವ ಯುಕ್ತಿ ಮಾರ್ಗವನ್ನು ಅನುಸರಿಸಿದ. ಅದು ಯಾವ ರೀತಿಯಲ್ಲಿ? ತನ್ನ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಯಬೇಕು, ವೇಣೂರಿನ ಅರಸನಿಗಿಂತಲೂ ನನ್ನ ಹೆಸರೇ ಜಗಜ್ಜಾಹಿರಾಗಬೇಕು, ಹೀಗೊಂದು ತೀರ್ಮಾನಕ್ಕೆ ಅವ ಬಂದಿದ್ದಾನೆ.
ಜಗದೊಳನುವ ಕೀರ್ತಿ ಕೌಶಲ, ಜಗದೊಳನುವ ಕೀರ್ತಿ ಕೌಶಲ, ಕೀರ್ತಿ ಕೌಶಲ ಸೊಗವಿಸುವ ತೆರದಲ್ಲಿ ಒಲುಮೆಯ ಕೌಶಲ ಸೊಗವಿಸುವ ತೆರದಲ್ಲಿ ಒಲುಮೆಯ. ಬಗೆಗೆ ಉನ್ನತವಾದ ಕಟ್ಟೆಗೆ ಬಗೆಗೆ ಮನವೋ ಒಲುಮೆಯ ಬಗೆಗೆ ಉನ್ನತವಾದ ಕಚ್ಚಕ್ಕೆ ಬಗೆದ ಮನವೋ. ಒಲುಮೆಯ ಬಗೆಗೆ ಉನ್ನತವಾದ ಕಚ್ಚಕ್ಕೆ ಬಗೆದ ಮನವೋ.
ನಾನು ಕೂಡ ನಿರೀಕ್ಷೆಯಲ್ಲಿದ್ದೆ, ಭೈರವಸ ಯುದ್ಧಕ್ಕೆ ಬರ್ತಾನೆ ಎನ್ನುವುದಾಗಿ. ಬರಲಿಲ್ಲ ಅವ. ಅದರ ಬದಲಾಗಿ ಹೆಸರಿನಿಂದ ಇವನಿಗೆ ಮಸಿ ಬಳಿಬೇಕು ಎನ್ನುವಂತ ಕಾರ್ಯಕ್ಕೆ ಅವ ಮುಂದಾದ.
ಹ್ಮ್.
ಅದು ಯಾವ ರೀತಿಯಲ್ಲಿ? ವೇಣುವಿಗಿಂತಲೂ ತನ್ನ ನಾಡದ ಅಭಿವೃದ್ಧಿಯಲ್ಲಿ, ಅದರಲ್ಲೂ ಯಾವುದು ಕಲೆ ಮತ್ತು ವಾಸ್ತುಶಿಲ್ಪ, ಒಂದು ನಾಡಿಗೆ ಹೆಸರು ಬರುವುದೇ ಅದೇ ರೀತಿಯಲ್ಲಿ.
ಹ್ಮ್.
ಆದ್ರೆ ಅದನ್ನು ಮಾಡಲಿಕ್ಕೆ ಹೊರಟಂತ ಅವ ಆಯ್ಕೆ ಮಾಡಿಕೊಂಡಂತ ವಿಷಯ ಯಾವುದು?
ಯಾವುದು?
ಬಾಹುಬಲಿ, ಗೊಮ್ಮಟೇಶ್ವರ ಮೂರ್ತಿ, ಏಕಶಿಲಾ ವಿಗ್ರಹ.
ಹ್ಮ್.
ಈಗಾಗಲೇ ತವಳವರಲ್ಲಿ ಇರುವಂತ ಬಾಹುಬಲಿಯ ವಿಗ್ರಹ ಯಾವುದು ಕೇಳಿದ್ರೆ, ಶ್ರವಣಬೆಳಗೊಳದಲ್ಲಿ ಚಾವುಂಡರಾಯ ಮಾಡಿದಂತ ಆ ಒಂದು ಏಕಶಿಲಾ ವಿಗ್ರಹ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ವಿಗ್ರಹ ಎನ್ನುವುದಾಗಿ ಹೆಸರನ್ನು ಪಡೆದು, ಶ್ರವಣಬೆಳಗೊಳಕ್ಕೆ ಸರಿಯಾಗಿ ನಾನೂ ಕೂಡ ಗೊಮ್ಮಟೇಶ್ವರ ಮೂರ್ತಿಯನ್ನು ಮಾಡ್ತೇನೆ, ವಿಗ್ರಹ ಮಾಡ್ತೇನೆ ಎನ್ನುವುದಾಗಿ ಹೇಳುವುದಕ್ಕೆ ಮುಂದಾದ. ಯಾಕೆ ಗೊಮ್ಮಟೇಶ್ವರನೇ ಈತ ಆಯ್ಕೆ ಮಾಡಿಕೊಂಡ?
ಹ್ಮ್.
ತ್ಯಾಗಕ್ಕೆ, ಶೌರ್ಯಕ್ಕೆ, ಅಪ್ರತಿಮ ಕಲಿತನಕ್ಕೆ, ತ್ಯಾಗದ ಭೋಗದ ಕರೆದ ಈ ರೀತಿಯಾಗಿ ಇದ್ದವ ಯಾರು ಕೇಳಿದ್ರೆ ಅದು ಬಾಹುಬಲಿ.
ಯಾಕೆ? ಆ.
ಪ್ರಪಂಚದಲ್ಲಿ ಯಾವುದೂ ಶಾಶ್ವತವಲ್ಲ ಎನ್ನುವುದನ್ನು ತಿಳಿದುಕೊಂಡ ವ್ಯಕ್ತಿ ಯಾರು ಕೇಳಿದ್ರೆ ಅದು ಬಾಹುಬಲಿ.
ಆ.
ಅವನ ಮೂರ್ತಿಯನ್ನು ಅವ ಕೆತ್ತಲಿಕ್ಕೆ ಆರಂಭ ಮಾಡಿದ.
ಹ್ಮ್.
ಇದರಿಂದ ಕಾರ್ಕಳದ ಹೆಸರನ್ನದು ಪ್ರಪಂಚದಲ್ಲಿ ಚಿರಸ್ಥಾಯಿಯಾಗಿ ಉಳಿಯಿತಲ್ಲ.
ಆ. ಆ.
ಇಷ್ಟೆಲ್ಲ ಮಾಡಿಬಿಟ್ಟಲ್ಲ, ಯುದ್ಧಕ್ಕೆ ಬರಲಿಲ್ಲ, ಏನು ಕೆಲಸ ಮಾಡಲಿಲ್ಲ.
ಹ್ಮ್. ಆ.
ಅದರ ಬದಲಾಗಿ ಬುದ್ಧಿಯನ್ನು ಉಪಯೋಗಿಸಿದ.
ಆ. ಹ್ಮ್.
ಛ, ಇಂಥ ಒಂದು ಆಲೋಚನೆ ನನಗೆ ಬರದೇ ಹೋಯ್ತಲ್ಲ, ಏನು ಮಾಡಲಿ, ನಿರೀಕ್ಷೆಯಲ್ಲಿ ಇರ್ತೇನೆ.
ಆ. ಅರಿದರಲೇ ವಿಕಲಾಂಗ ವೀರನೋ ಜನಪನೋಲಗ ಐದರು ಮನದ ಕತೆಯ ನರೆದು ನುಡಿದ ವಿನಯದಿಂದ ಆ.
ಪ್ರಭು, ವಂದಿಸಿಕೊಳ್ತಾ ಇದ್ದೇನೆ, ವಂದಿಸಿಕೊಂಡೆ.
ಒಳ್ಳೇದಾಗಲ. ಆಶ್ಚರ್ಯ ಕಾಣುತ್ತೆ. ಯಾರಯ್ಯ? ನಾವೇ ಯೋಚನೆ ಮಾಡುವಷ್ಟಾಗಿ ಹೋಯಿತು.
ಯಾಕೆ?
ನಿನ್ನನ್ನು ಸರಿಯಾಗಿ ಕಾಣ್ತಾ ಇದ್ದೇನೆ.
ಹಾ,
ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ, ಪಾಪಂಗನೋಪಾದಿಯಲ್ಲಿ
ಇಲ್ಲ, ಹಾಗೆ ಆಯ್ತು ಈಗ ಪರಿಸ್ಥಿತಿ.
ಮುಖದಲ್ಲಿ ತೇಜಸ್ಸು ಓಜಸ್ಸು, ಈ ರೀತಿಯಾದಂತಹ ದುರ್ವ ಸಮಸ್ಯೆ ನಿನಗೆ ಎದುರಾಯ್ತಲ್ಲ. ಯಾರಪ್ಪ ನೀನು? ನಿನಗೆ ಒದಗಿದಂತಹ ಸಮಸ್ಯೆ ಏನು ಸಂಪೂರ್ಣವಾಗಿ ಹೇಳ್ತೀಯ?
ಹಾ, ಅರಸರೇ,
ಅರಸ ನಿಮ್ಮಯ ಮನದ ಮೂಲೆಯೊಳು, ಅರಸ ನಿಮ್ಮಯ ಮನದ ಮೂಲೆಯೊಳಿರುವ ಚಿಂತೆಯ ಬಗೆಯಳು ಅದನ್ನು ಸಾಧಿಸಿಕೊಡುವೆ ಸತ್ಯವು ಧರಣಿಯಲ್ಲಿ.
ಅರಸರೇ, ನನ್ನ ಪರಿಚಯವನ್ನು ತಾವು ಕೇಳ್ತಾ ಇದ್ದೀರಿ.
ಹೌದಯ್ಯ.
ಏನು ಅಂತ ಹೇಳಲಿ ಪ್ರಭು? ಇಲ್ಲಿಯವರೆಗೆ ಇದ್ದಂತಹ ನಾನು ಶ್ರೇಷ್ಠ ಶಿಲ್ಪಿಯಾಗಿ ಮೆರೆದಾಡಿದವ ಪ್ರಭು.
ಆ ಹೌದೇ?
ಒಂದು ದಿನ ಮನೆಯಲ್ಲಿರುವಂತಹ ಕಾಲದಲ್ಲಿ ಕಂಠೀರವ ಎನ್ನುವಾಗೆ ಮಂತ್ರಿಯ ಪ್ರವೇಶವಾಯಿತು.
ಆ ಹ್ಮ್
ಬಂದ ಕಾರಣವನ್ನು ಕೇಳಿದಾಗ ಕಾರ್ಕಳದ ಅರಸ ಬಯಸಿದ ಹಾಗೆ ಕಾರ್ಕಳದಲ್ಲಿ ಬಾಹುಬಲಿಯ ವಿಗ್ರಹ ಕೆತ್ತನೆ ಆಗಬೇಕು ಎನ್ನುವ ಹಾಗೆ ನನ್ನನ್ನು ಆತ ಕರೆಸಿಕೊಂಡ.
ಆ ಹ್ಮ್ ಹ್ಮ್ ಆ
ಬಾಹುಬಲಿಯ ವಿಗ್ರಹವನ್ನ ಕೆತ್ತಿದೆ, ಜೊತೆಗೆ ಆ ಮೂರ್ತಿಯನ್ನು ನಾನು ನಿಲ್ಲಿಸಿದವನಿದ್ದೇನೆ.
ಹ್ಮ್ ಆ
ಅಷ್ಟು ಮಾತ್ರವೇ ಅಲ್ಲ, ನಾಡಿನೆಲ್ಲವರು ಸಂಭ್ರಮ ಪಡುವಂತಹ ಕಾಲದಲ್ಲಿ ನಾನು ದುಃಖ ಪಡಬೇಕಾಯಿತು ಪ್ರಭು.
ಹ್ಮ್ ಆ ಯಾಕಯ್ಯ ಹೀಗೆ?
ಕಾರಣ ಉಂಟು.
ಆ
ನಾಳೆ ದಿವಸ ವಿಶೇಷವಾದಂತಹ ಸನ್ಮಾನ ನಿನಗೆ, ಕೈಗೆ ಚಿನ್ನದ ಖಡ್ಗವನ್ನು ತೊಡಿಸ್ತೇನೆ ಎನ್ನುವ ಹಾಗೆ ಹೇಳಿ ನನ್ನ ಬಲಕೈಯನ್ನು ಕತ್ತರಿಸಿ ಬಿಸಾಡಿದ.
ಹ್ಮ್ ಆ
ಅಷ್ಟು ಮಾತ್ರವೇ ಅಲ್ಲ, ಇಂತಹ ಶಿಲ್ಪ ಕೆತ್ತನೆಗಳು ಮುಂದೆ ಎಲ್ಲಿಯೂ ಆಗಬಾರದೆನ್ನುವ ಕಾರಣಕ್ಕಾಗಿ ನನ್ನ ಎಡಗಾಲನ್ನೇ ಕತ್ತರಿಸಿ ಬಿಟ್ಟ. ಅಂತಹ ಪಾತಕನಿರುವಂತಹ ಆ ಕಾರ್ಕಳದಲ್ಲಿ ಅಲ್ಲಿಯ ನೀರನ್ನು ಮುಟ್ಟಲಾರೆ, ಅಲ್ಲಿಯ ಮಣ್ಣನ್ನು ಮೆಟ್ಟಲಾರೆ ಎನ್ನುವ ಕಾರಣಕ್ಕಾಗಿ ಶಪಥವೊಂದನ್ನು ಮಾಡಿ ಬಂದಿದ್ದೇನೆ. ಸೇಡನ್ನು ತೀರಿಸಿಯೇ ಕೊಳ್ತೇನೆ ಎನ್ನುವ ಹಾಗೆ. ಹಾಗಾಗಿ ನಿಮ್ಮ ಸನಿಹನ ಬಂದದ್ಯಾಕೆ ಗೊತ್ತೇ?
ಯಾಕಯ್ಯ?
ನಿಮ್ಮ ಮನಸ್ಸಿನ ಮೂಲಲ್ಲಿರುವಂತಹ ವಿಚಾರ ನನಗೂ ತಿಳಿದುಂಟು ಪ್ರಭು.
ಹ್ಮ್
ಕಾರ್ಕಳಗಿಂತ ವೇಲೂರಿನಲ್ಲಿಯೂ ಬಾಹುಬಲಿಯ ವಿಗ್ರಹವಾಗಬೇಕು ಎನ್ನುವುದಂತ ನಿಮ್ಮ ಬಯಕೆ.
ಆ ಹೌದು.
ಆ ಬಯಕೆಯನ್ನು ಈಡೇರಿಸಿಕೊಳ್ಳುವಲ್ಲಿ ನಾನು ಶಕ್ತನಾಗಿದ್ದೇನೆ ಪ್ರಭು, ಶಕ್ತನಾಗಿದ್ದೇನೆ.
ಹ್ಮ್ ಯಾಕೆ?
ನಿಮ್ಮ ಆಸೆಯಂತೆ ಈ ರೀತಿ ತರೂ ಕೂಡ ಬಾಹುಬಲಿ ವಿಗ್ರಹ ಕೆತ್ತನೆ ನಾನು ಮಾಡ್ತೇನೆ.
ಆ ಆ
ನನ್ನ ಮೇಲೆ ನಂಬುಗೆ ಇಟ್ಟು.
ಏನಯ್ಯ?
ಕಥೆಯ ಲಾಲಿಸಿ ಕೇಳಿ ಆದಡ ಪ್ರಥುವಿ ಕೇಳಿ ಕಥೆಯ ನಾಲಿಸಿ ಅಗಿಲದಾನು.
ಹೀಗಾಗಿ ಹೋಯ್ತು ಅಯ್ಯ, ನಿನ್ನದಾಂತ ಕರುಣಾಜನಕ ಸ್ಥಿತಿ ಯಾರಿಗೂ ಬರಬಾರದು.
ಹೌದು,
ಕಾರ್ಕಳ ಈ ರೀತಿಯಾಗಿ ಪ್ರಸಿದ್ಧಿ ಆಗುವುದು ಕಾರಣ ಶಿಲ್ಪಿ ನೀನಿದ್ದೀಯ.
ನಾನು ವೀರನೆನ್ನುವ ಹಾಗೆ ನನ್ನ ಹೆಸರು.
ನಮ್ಮ ನಿರೀಕ್ಷೆ ಹೇಗಿತ್ತು ಗೊತ್ತುಂಟಾ?
ಹೇಗೆ?
ನಿನಗೆ ಇವತ್ತೊಂದು ಸನ್ಮಾನ ಉಂಟು ಅಂತ ನಾನು ಭಾವಿಸಿದ್ದು.
ಹೌದಾ?
ನಿನಗೆ ಮಾಡಲಿಲ್ಲ, ಬೇರೆ ಯಾರಿಗೂ ಮಾಡಿದ್ದು. ಯಾಕಾಗಿ? ಅಲ್ಲದೆ ಹೋದ್ರೆ ನಾವು ಬೈರರಸ, ಅವನ ಬಗ್ಗೆ ಮೊದಲೇ ಗೊತ್ತುಂಟು. ಅವ ಮೋಸಗಾರನಿದ್ದಾನೆ, ಕಪಟಿ ಇದ್ದಾನೆ, ಅನ್ಯಾಯಗಾರನಿದ್ದಾನೆ. ನಿನ್ನ ಪಾಲಿಗೆ ಇಷ್ಟು ಕಷ್ಟ ಕೊಟ್ಟಿದ್ದಾನೆ ಅಂತಾದ್ರೆ ತಡ ಮಾಡುವುದಿಲ್ಲ, ಕಾರ್ಕಳವನ್ನ ಸುಡಲೇ
ಹಾ ಹಾ, ಬೇಡ, ಕಟುಕರಿರುವಂತಹ ನಾಡದು ಸುಮ್ಮನೆ ಯಾಕೆ ಸಮಯ ವ್ಯರ್ಥ?
ಹೇಳ್ತಾ ಇದ್ದೀಯ.
ಹೌದು.
ಆತ್ಮವಿಶ್ವಾಸದ ನುಡಿಯನ್ನ ವೇಣೂರಲ್ಲೂ ಕೂಡ ಭವ್ಯವಾದಂತಹ ಗೊಮ್ಮಟೇಶ್ವರ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ತಾನೆ ಎನ್ನುವುದಾಗಿ.
ಹಾ ಹಾ ಹಾ, ಕಾರ್ಕಳಗಿಂತಲೂ ಮತ್ತೂ ಪ್ರಸಿದ್ಧಿಯಾಗುತ್ತದೆ ನಿಮ್ಮ ವೇಣೂರು.
ಹೇಗಯ್ಯ, ಒಂದು ಕಾಲಿಲ್ಲ, ಒಂದು ಕೈ ಇಲ್ಲ, ಹೇಗೆ ನೀನು ಮಾಡ್ತೀನಿ?
ಹಾ ಹಾ, ಹೌದು,
ನಿನ್ನ ಮಾತನ್ನು ನಂಬುದಾದ್ರೂ ಹೇಗೆ ನಾನೀಗ?
ಖಂಡಿತವಾಗಿ ನಂಬುಗೆ ನೀಡಿ ಪ್ರಭು.
ಆ ಹ್ಮ್
ಆ ಸೇಡರು, ಆ ಭೈರವರಸನ ಮೇಲಿರುವಂತಹ ಸೇಡಿಗಾದರೂ ಸರಿ, ಅದಕ್ಕಿಂತಲೂ ಚಂದವಾದಂತಹ ವಿಗ್ರಹವನ್ನು ನಾನು ಕೆತ್ತುತ್ತೇನೆ.
ಆ ಹ್ಮ್
ನಿಮ್ಮ ನಾಡಿನಲ್ಲಿ ಪ್ರತಿಷ್ಠೆ ಆಗುವಾಗೆ ನಾನು ಮಾಡುತ್ತೇನೆ. ವಿಶ್ವಾಸ ಇಡಿ ಪ್ರಭು, ವಿಶ್ವಾಸ ಇಡಿ.
ಧನ್ಯವಾಯ್ತಯ್ಯ.
ಹಾ
ಕೇಳಿದ್ದೇವೆ ನಾವು ಈಗಾಗಲೇ ಸಾಧನೆಗೆ ಅಂಗವೈಕಲ್ಯ ಎನ್ನುವುದು ಯಾವ ಕಾರಣಕ್ಕೂ ತೊಡಕಾಗುವುದಿಲ್ಲ.
ಹಾ, ಅಂಗವಿಕಲರು ಸಾಧನೆ ಮಾಡುತ್ತಿಲ್ಲವೇ ಪ್ರಭು?
ಉಂಟು. ಆತ್ಮವಿಶ್ವಾಸ ನುಡಿಗಳನ್ನ ಆಡ್ತಾ ಇದೀಯ, ಸಂತೋಷ ಆಯ್ತಯ್ಯ.
ನಿಜ. ಹಾ
ಬೇಕಾದ ಸಂಪೂರ್ಣ ವ್ಯವಸ್ಥೆಯನ್ನ ನಾನು ಒದಗಿಸಿಕೊಡ್ತೇನೆ.
ಹಾ ಹಾ ಹಾ.
ವೇಣೂರಿನಲ್ಲಿ ಭವ್ಯವಾದಂತಹ ಗೊಮ್ಮಟೇಶ್ವರನ ವಿಗ್ರಹವನ್ನ ನೀನು ರಚಿಸಬೇಕು.
ಅತಿ ವಿಲಾಸದಿ ಬಾಹುಬಲಿಯ ವಿಗ್ರಹವ ನಿರ್ಮಿಸಿ.
ಸಪ್ತ ಸ್ವರಗಳಲ್ಲಿ ಒಂದು ಲಯ ತಪ್ಪಿದ್ರು ಭಿನ್ನ ಆಗ್ತದೆ, ಕರ್ಕಶ ಆಗ್ತದೆ. ಹಾಗಿರ್ಬಹುದಾದಂತ ಈ ಕಾರ್ಯಕಾಲದಲ್ಲಿ ಒಂದು ಸ್ವರ ಭಿನ್ನ ಆಯ್ತಲ್ಲ ಯಾಕೆ? ಹೌದು, ಒಂದು ಸ್ವರ ಕೇಳ್ತಾ ಇಲ್ಲ, ಬೇರೆ ರೂಪ ಕೇಳ್ತಾ ಇದೆ. ಇದರ ಅರ್ಥ ಏನು? ವೇಣೂರಿನಿಂದ ಬರಬಹುದಾದಂತಹ ಶಬ್ದ ಸಿಂಹಣ ಮತ್ತು ಹುಲಿಯ ಶಬ್ದ. ನಮ್ಮಿಂದ ತಪ್ಪಿಸ್ಕೊಂಡು ಹೋದಂತ ಆ ವೀರನೇನಾದರೂ ಅಲ್ಲಿ ಕೆತ್ತನೆಯನ್ನು ಪ್ರಾರಂಭ ಮಾಡಿದ
ಮಾಡಿದ್ರು ಮಾಡಿರಬಹುದು.
ಅಲ್ವೇ?
ಹೌದು.
ಹಾಗೊಮ್ಮೆ ಅಂತ ಸಾಹಸವನ್ನು ಮಾಡ್ತಾನೆ ಅಂತಾದ್ರೆ ಸಾವಿರ ಆನೆ ಬಲವುಳ್ಳಂತವನಿಗೆ ಆ ಸಾಧ್ಯವೇನಲ್ಲ.
ಹ ಹ
ಹಾಗಿದ್ರೆ ಇದನ್ನು ತಪ್ಪಿಸಬೇಕು. ನೇರವಾಗಿ ಅಲ್ಲಿವರೆಗಾಗಿ ಹೋಗು, ಅವನನ್ನು ಬಂಧಿಸು.
ಆಗ್ಬೋದು. ಹ
ಅರಸನ ಆಜ್ಞೆ, ಮೂರ್ತಿಯನ್ನು ನಿರ್ಮಾಣ ಮಾಡಲಿಕ್ಕಿಲ್ಲ, ಮುಂದೆ ಅಪಾಯ ಕಟ್ಟಿಟ್ಟ ಬುದ್ಧಿ.
ಆಗ್ಬೋದು.
ಹೋಗಿ ಹೇಳು.
ಬರದಿಸೇ ವೇಣೂರ ಪುರದೆಡೆಗೆ ಕಾಣುತ್ತ ವೀರನನು.
ವೀರನೇ,
ಕಾರ್ಕಳದರಸ ಮಗದೊಂದು ಮೂರ್ತಿಯ ರಚಿಸಬಾರದೆನುತ್ತಲೀ ಯಮ ಕಳುಹಿದನಿಲ್ಲಿಗೆನುತ.
ಹೌದಯ್ಯ. ಅಯ್ಯ ವೀರ, ಏನಯ್ಯ ಇದು?
ಏನಾಯ್ತು?
ಅದಲ್ಲಂತಾದ್ರೆ ನಮ್ಮ ಆಸ್ಥಾನದಿಂದ ನಿನ್ನನ್ನ ಒಂದು ಕರ ಒಂದು ಕಾಲನ್ನ ಕತ್ತರಿಸಿ ಕಳುಹಿದ್ರೆ ಇಲ್ಲಿ ಬಂದು ವೇಣೂರಿನಲ್ಲಿ ಬಂದು ಈ ರೀತಿಯಾಗಿ ಬಾಹುಬಲಿಯ ವಿಗ್ರಹವನ್ನು ಪ್ರತಿಷ್ಠೆ ಮಾಡುವುದಕ್ಕೆ ಮೂರ್ತಿಯನ್ನು ಕೆತ್ತಾ ಇದೆಯಲ್ಲ, ಇದು ಸರಿಯಾಗಿ ಕೇಳ್ತೇನೆ.
ಹಾ. ಹ್ಮ್ ಹ್ಮ್ ಹಾ. ಹ್ಮ್ ಹ್ಮ್ ನಿಜ. ಯಾಕೆ?
ಮಹಾರಾಜರು ಇದರಿಂದ ಕ್ರೋಧಗೊಂಡಿದ್ದಾರೆ.
ಹೌದೇ?
ನೀನು ಮಾಡಿರುವಂತ ಕಾರ್ಯವನ್ನ ಇಲ್ಲಿಗೆ ನಿಲ್ಲಿಸಿದ್ರೆ ಒಳಿತಂತೆ.
ಹಾ. ಸಾಕು ಮಾಡಿ ಅಂದೆ. ಇಲ್ಲದೆ ಇದ್ರೆ ನಿಮ್ಮ ನಾಡಿನಲ್ಲಿದ್ದಂತಹ ನನಗೆ ಆದ ಅನ್ಯಾಯಗಳ ಕುರಿತು ಹೇಳಲಿಕ್ಕೆ ಹೋದ್ರೆ ಒಂದು ರಾತ್ರಿ ಒಂದು ಹಗಲು ಸಾಕಾಗುವುದಿಲ್ಲ.
ಹ್ಮ್ ಹ ಹ ಹ ಯಾಕೆ?
ಯಾಕೆ? ಕಾರ್ಕಳ, ನಿಮ್ಮ ಕಾರ್ಕಳ ಪ್ರಸಿದ್ಧಿ ಆಗಬೇಕೆನ್ನುವ ಕಾರಣಕ್ಕಾಗಿ ಬಾಹುಬಲಿಯನ್ನು ಕೆತ್ತಿದಂತಹ ನನಗೆ ಕೊಟ್ಟ ಉಡುಗೊರೆ ಇದುವೇ. ನನ್ನ ಬಲಗೈಯನ್ನು ಕತ್ತರಿಸಿದ್ದೀರಿ, ನನ್ನ ಎಡಕಾಲನ್ನು ಕತ್ತರಿಸಿದ್ದೀರಿ. ಅಂತಹ ಕಟುಕರಿರುವಂತಹ ನಾಡು ಅದು. ಕಾರ್ಕಳದಿಂದಲೂ ಈ ವೇಣೂರು ಪ್ರಸಿದ್ಧಿ ಆಗಬೇಕೆನ್ನುವುದು ನನ್ನ ಗುರಿ. ಇಲ್ಲಿಯೂ ಕೂಡ ಬಾಹುಬಲಿಯನ್ನು ಕೆತ್ತುತ್ತೇನೆ. ಹರಿಯುವ ನೀರಿಗೆ ದಂಡನಾಯಕನ ಅಪ್ಪಣೆ ಬೇಕಾಗಿಲ್ಲ ತಾನೆ. ಆ ವಿಗ್ರಹ ಕೆತ್ತನೆ ನಿಲ್ಲಿಸುವವ ನಾನಲ್ಲ, ಕೆತ್ತುತ್ತೇನೆ. ವಿಗ್ರಹವನ್ನು ನಿಲ್ಲಿಸಿಯೇ ನಿಲ್ಲಿಸುತ್ತೇನೆ.
ವೀರ, ಏನಯ್ಯ ಹೇಳ್ತಾ ಇದ್ದೀಯ?
ಹ್ಮ್ ಹ್ಮ್
ನಿನ್ನ ಮಾತನ್ನ ಕೇಳುವಾಗ ಎಂಥವನ ಮನಸ್ಸಾದ್ರೂ ಕರಗಲೇಬೇಕು.
ಹ್ಮ್ ಓಹೋ.
ಹೋಗಿ ಹೋಗಿ ನಾನು ನಿನ್ನಲ್ಲಿ ಬಂದು ಈ ರೀತಿಯಾಗಿ ಮಾತಾಡ್ತಾ ಇದ್ದೀನಲ್ಲ,
ಹ್ಮ್
ಇದು ನನ್ನ ತಪ್ಪಲ್ಲ, ಇದು ನನ್ನ ಮಹಾರಾಜರ ತಪ್ಪು.
ಮತ್ತೆ? ಹ್ಮ್
ಹೋಗಿ ಹೋಗಿ ಅವರ ಕೈಯ ಕೆಳಗೆ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್
ಅವರ ಆಜ್ಞೆಯನ್ನು ಹೊತ್ತು ಇಲ್ಲಿವರೆಗಾಗಿ ಬಂದೆ.
ಹ್ಮ್
ಎಂಥ ಹೀನ ಕಾರ್ಯವನ್ನು ಮಾಡುವುದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ.
ಹ್ಮ್ ಹ್ಮ್
ವೀರ, ಇದು ನನ್ನಿಂದಲೇ ಸರ್ವತಃ ತಪ್ಪಾಗಿದೆ.
ಹ್ಮ್
ಖಂಡಿತವಾಗಿ ನೀನು ಬೇಸರಿಸಬೇಡ.
ಆಗಲಿ.
ನಿನ್ನ ಈ ಕಾರ್ಯವನ್ನು ನೋಡುವಾಗ ಎಂಥವನಾದರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು.
ಹ್ಮ್ ಹ್ಮ್ ಓಹೋ.
ಯಾಕಂತ ಹೇಳಿದ್ರೆ ಕರವನ್ನ ಕಾಲನ್ನ ಕಳೆದುಕೊಂಡ್ರು ಈ ರೀತಿಯಾಗಿ ಮೂರ್ತಿಯನ್ನು ಕೆತ್ತಲಿಕ್ಕೆ ಮುಂದಾಗ್ತಾ ಇದ್ದೀಯಂತಾದ್ರೆ ನಿನ್ನ ಈ ಪರಾಕ್ರಮಕ್ಕೆ ಯಾರಾದ್ರೂ ಮೆಚ್ಚಲೇಬೇಕು.
ಹಾ. ಹ್ಮ್ ಹಾ.
ಆದ್ರೆ
ನಿನ್ನ ನುಡಿ ನಿಜ ಸತ್ಯ ಭೂತಳದೆ ನಿನ್ನ ನುಡಿ ನಿಜ ಸತ್ಯವೋ ತಳದೆ, ರಣಹೇಡಿ ಆತನ ಅನ್ನ ಉಂಡರೆ ಬಂದೆ ಕ್ಷಣದೆ. ರಣಹೇಡಿ ಆತನ ಅನ್ನ ಉಂಡಿರೆ ಬಂದೆ ಕ್ಷಣದೆ. ಎಂದು ಆದರೆ ಮುಖವ ತೋರಿದೆ ನಿನ್ನ ಶಿಕ್ಷಿಸಿದಂತ ಅಧಮನ. ಸಣ್ಣ ಕಥೆಯ ಕೈನಿಜ ಸಮ್ಮತಿಸಿ ನಡೆಯುವನು ಯಾತಕ್ಕೆ? ನಿನ್ನ ನುಡಿ ನಿಜ ಸತ್ಯವೋ ತಳದಿ.
ಅಯ್ಯ.